ನಮಸ್ಕಾರ, ನಾನು ಮಾಧವಿ ಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮ ಪಂಚಾಯತ್ ಆಡಳಿತದ ವಿರುದ್ಧ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಗರ್ ಬಣದಿಂದ ಜಯಘೋಷಣೆ ಕೂಗುತ್ತಾ ಕಲಕೇರಿಯಿಂದ ವಿಜಯಪುರಕ್ಕೆ ಪಾದಯಾತ್ರೆ ಪ್ರಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಯಮನೂರ ಸಿಂದಗಿರಿ, ವಲಯ ಅಧ್ಯಕ್ಷ ಸೋಮಶೇಖರ್ ಬಡಿಗೇರ್, ದೇವೇಂದ್ರ ಗ್ರಾಮ ಶಾಖಾ ಅಧ್ಯಕ್ಷರು ಕಲಕೇರಿ, ಪ್ರಕಾಶ್ ದೊಡ್ಮನಿ ಕಾರ್ಯದರ್ಶಿಗಳು, ಅರುಣ್ ಪೂಜಾರಿ ಖಜಾಂಚಿ, ಸದಾಶಿವ್ ಉತಾಳಿ ಹಾಗೂ ಇತರರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಿಂದ ಕಲಿಕೇರಿಯಲ್ಲಿ ಕಲಿಕೇರಿ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರವನ್ನು ಖಂಡಿಸಿ ಸುಮಾರು ಒಂಬತ್ತು ತಿಂಗಳದಿಂದ ಹಿಡಿದು ಇಲ್ಲಿಯವರೆಗೂ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಎರಡು ಒಂದ್ಸಲ ಹಗಲು ಮತ್ತು ರಾತ್ರಿ ಕೂಡ ಹೋರಾಟ ಮಾಡಿದ್ದೀವಿ. ಎರಡನೇ ಬಾರಿ ಏನದಲ್ಲ ಹಗಲ ಟೈಮ್ ಹೋರಾಟ ಮಾಡಿದ್ದೀವಿ. ನಮ್ಮ ತಾಲೂಕಿನ ದಂಡಾಧಿಕಾರಿ ಆಗಿರ್ತಕ್ಕಂಥವ್ರು ಬಂದು ನಮ್ಗೆ ಒಂದು ವಾರದಲ್ಲಿ ನಿಮ್ಗೆಲ್ಲ ಗ್ರಾಮ ಪಂಚಾಯತಿಯ ಒಂದು ಲೆಕ್ಕಪತ್ರ ಕೊಡ್ತೀವಿ, ನಿಮ್ಗೆಲ್ಲ ನಿಮ್ಗೆಲ್ಲ ದೇಹ ಕೊಡ್ತೀವಿ ಹೇಳಿದ್ರು. ಅವ್ರ ಭರವಸೆ ಮೇಲೆ ನಾವು ಅವತ್ತೇನದಲ್ಲ ನಮ್ಮದು ಹೋರಾಟ ಆ, ನಿಲ್ಲಿಸಿದ್ದೀವಿ. ಆದ್ರೆ ಇವತ್ತ ಮತ್ತೆ ಗ್ರಾಮ ಪಂಚಾಯತಿ ಅಧಿಕಾರಿ ಅಧಿಕಾರಿ ಆಗಿರ್ತಕ್ಕಂಥ ಬಿ ಎಂ ಸಾಗರ್ ಅವರು ಯಾವುದೇ ಒಂದು ಕಾನೂನು ಚೌಕಟ್ಟಿನಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಕೊಡ್ಲಕ್ಕೆ ತಯಾರಿಲ್ಲ. ಅದಕ್ಕಾಗಿ ಇವತ್ತ ನಾವು ಕಲಿಕೇರಿಯಿಂದ ಆ, ಸುಮಾರು ಹಲವಾರು ಹಳ್ಳಿಯಿಂದ ಕ- ಕ- ಕಲ್ತಿರ್ತಕ್ಕಂಥ ಕಾರ್ಯಕರ್ತರು, ಡಿ ಎಸ್ ಎಸ್ ಸಾಗರ ಬಣದಿಂದ ಕಲ್ತಿರ್ತಕ್ಕಂಥ ಕಾರ್ಯಕರ್ತರು ಇವತ್ತ ಬಿಜಾಪುರ ಜಿಲ್ಲಾ ವರಿಷ್ಠರಿಗೆ ಪಾದಯಾತ್ರೆ ಮುಖಾಂತರ ಅವ್ರಿಗೆ ಮನವಿ ಕೊಡಲು ನಾವಿಲ್ಲಿ ಆರಂಭ ಮಾಡಿದ್ದೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.